ಅದಕ್ಕಲ್ವೇ ಅಂತ ಹಿಂಗ್ ಜೋರ್ಲಿ ಸ್ವಲ್ಪ ಇದೆ ಇದು ಮಾಡ್ರಿ, ಸ್ವಲ್ಪ ಮಿರ್ಚಿ ಮಸಾಲ ಅದು ಹಾಕಿ ಅದ್ರೊಳಗ. ಅತ್ಯ ರೀ, ಏನ್ ರೀ, ನನ್ನ ಅತ್ತೆ ರೆಡಿ ಆಗಿದಾವ, ಮಾಡ್ರಿ ನೀವು. ನಿಮ್ದು ಬಿಡ್ರಿ ಆ ಕಡೆ.
ಅಷ್ಟೇ.
ಅತ್ಯ ನೋಡಿ, ರೆಡಿ ಮಾಡಿಟ್ಟಿದ್ದೀನಿ ಸ್ವಲ್ಪ. ನಮ್ಮ ಮಾವು ರೆಡಿ ಆಗತ್ತಾರ ಇಲ್ಲಿ. ಪಾಪಲ್ಲ, ಒಂದ್ ಗಂಟೆ ಆಗದ. ಇವ್ರು ಗಡಬಡ ಮಾಡ್ತಾರೋ ಏನ ಗಡಿಬಿಡಿ ಸಂಗೀತನ್ ಗಂಡ ಆಗಿ. ನೋಡಿದ್ರ ಅಜ್ಜಿದ ಏನೇನ್ ಮಾಡ್ತಾ ಇದೀವಿ, ಬಂದಾರ ಕರ್ಕೊಂಡಿದೀವಿ. ಮತ್ತೆ ವಿಡಿಯೋ ಶಾರ್ಟ್ಸ್ ಮಾಡೋ ಸಲುವಾಗಿ. ಪಾಪ ವಯಸ್ಸಾಗಿದೆ ನಮ್ಮ ಅತ್ತೆಯವ್ರು ಕರ್ಕೊಂಡ ಮತ್ತೆ ವಾಪಸ್ ಕರ್ಕೊಂಡು ಹೋಗಿ ಅಲ್ಲಿಂದ ಬರೋರು ಈಗ.
పెద్ద ना असं करत होता ते पेद्दाच काम बघ डॉक्टर म्हटलं आता बाय मॅडम.
ಸ್ಲೋ.
ಯಾರೋ ಬಾಂಧಾನೆ ते रस्ता चांगला केला तो बंद.
ಅಮ್ಮ ಬರಾತಾರ ಅಜ್ಜಿ. ಹಾ, ತಗೊಳತನ್ ಬರ್.
ಅತ್ತಿ ಬರತ್ತಾಳ.
ಜೋರ್ಲೆ.
ಮಮ್ಮಿ ಬರ್ತಾ ಇದಾರೆ.
ಮಮ್ಮಿ ಅಂತ ಹೋಗ್ಬೇಡಿ, ಇಲ್ಲಿ ಭಾಷೆ ನಮ್ಗೆ ಚೇಂಜ್ ಆಗೈತೆ.
ಯಾವ
ಜೋರ್ಲೆ ಸ್ವಲ್ಪ.
ಜೋರ್ಲಿ ಸ್ವಲ್ಪ ಮಾತಾಡೋದು.
ಅವ್ವ ಬರತ್ತಾರ ಇವತ್ತ.
ರೀ, ನಮ್ಮ ಅತ್ತಿ ಬರತ್ತಾಳ್ರಿ.
ಅತ್ತಿ ಬರ್ತಾ ಇದಾರೆ, ಮಮ್ಮಿ ಬರ್ತಾರೆ ಬಹಳ ದಿವಸ ನಂತರ ನಮ್ಮ ಮನೆಗೆ.
ರೀ, ಮಮ್ಮಿ ಗಿಮ್ಮಿ ಅದು ಏನ್ ಅನ್ಕೊಂಡು ಸುಮ್ಮನೆ ಚೆನ್ನಾಗೆಲ್ಲ ಇದು ಮಾಡ್ತಾರೆ.
ಹಾ, ಐದು ಇರ್ಲಿ, ನಡೀತು ಕಟ್ ಮಾಡಕ್ಕೆ.
त्या मोबाईल मध्ये असं असं सांगत
ಈ ಕಡೆ ತಗೊಂಬ ಶಂಬ, ಹತ್ರ ತಗೊಂಬರ್ರಿ.
ಇಲ್ಲ, ಬರೋದು.
ಮಾಮ, ಈ ಕಡೆ ಬರ್ರಿ, ಇಲ್ಲ ಹತ್ರ.
म्हणाला आहे आता गजाले ते पटका सर्वांना आहे.
ಬಾಗಲಾಗ ಪೂರ್ತಿ ಬಂದ್ ಮಾಡಿ ಗಪ್ ಸುಮ್ಮನೆ ಸ್ವಲ್ಪ ಒಂದು ರೀ ನೀವು ಈ ಸೈಡ್
ಅವ್ರ ಅಜ್ಜಿದ್ ಬರಾತತ್. ಅಜ್ಜಿದಷ್ಟ ಬರಾತತ್.
ಹ್ಮ್ ಅರ್ಜುನ್ ಕೈ ಬರೋದು
चांगलं
ಇದು ಗ್ರೇಟ್ ಗ್ರೇಟ್ ಆಗ್ತದೆ
ಹೌದು, ಬರಾತತ್.
ಬರತೈತಿ.
ಇದರ ವಸೂಲಿ.
चांगले जमतात बाबा
ನಮ್ದು ಈ ಕಡೆ ಬಂತು.
ಇಲ್ಲ ಇಲ್ಲ.
धोतर पटका दोघ जण
ಹಾ, ಸ್ಟಾರ್ಟ್.
ಹಾ, ಕರೆಕ್ಟ್ ಐತಿ.
वे चंद.
ಏ, ಯಾವ ಬಂದಾರ ನೋಡ್ಬೆ, ಅವರಿಗೆ ಆರತಿ ಮಾಡಿ ಒಳಗ್ ಕರ್ಕೋಣ.
ರೀ, ಮೈಕ್ ಹಾಕ್ರಿಲ್ಲ ತಮ್ಮ. ಗಪ್ ಗಪ್ ತಗೊಂಡ್ರು ಪಟ್ನ.
पटका फिरतात बा ए.
ಇದು ನಾನು
हा सोडवा ಏನು.
ದೂರ ಇರು.
ನನ್ ಬಾಬಾ ಡಾಕ್ಟರ್ ಸಾಹೇಬ್ರ
ಆರತಿ ನನ್ ಕಡೆ ಕೊಡು ಶಂಭು.
ಆ ದವಾಖಾನ ಎಷ್ಟು ಫಸ್ಟ್ ಬಂದ್ ಎಲ್ಲಾರ್ಗು ಕಸಂ ಬಾಬಾ
ನೀನು ಬಾ ಸುಮ್ಮನೆ.
ಬೇಡ.
ಅಲ್ಲಿ
ಅನ್ನ ನೋಡ್ತಾನೆ ಬಾಬಾ ಅನ್ನೋ.
ಚಲ.
ನನಗೆ ಮೊನ್ನೆ ಆಪರೇಷನ್.
ಕಸ್ ಕತ್ರಿ ಅಲ್ಲಿ ಒಳಗೆ ನೀ ತಗೊಂಡಿಲ್ಲ ಒಳಗೆ. ಹಾ, ಓಕೆ. या तुम्ही पण पाठीमागे या, दोघं पण या.
ರೀ, ಅದು ಕತ್ರಿ ಸರಿ, ಕತ್ರಿ ಸರಿ ಇಲ್ಲ.
ते करते जरा.
ಆಯ್ತು ಆಯ್ತು.
ಅಮ್ಮ.
मंड आहे.
ಹಾ, ಸೋಡ.
धर, तसंच धर, सोड, हात काढ. हात हात काढ, हात काढ सर.
हा,
ಬೇಡ್ತೀನಿ ಮಾಡ್ತಾನ.
होय ना ते.
हा कर, तसंच कर, दाबून कर. हा, तसं कर.
ಅದೇ ಅಲ್ಲಿ ಮುಂದೆ ಮುಂದಿನ ತುದಿ ತಗೋ, ತುದಿ ತುದಿ ತಗೋ ತುದಿ.
ಹಾ, ಸೋಡ್ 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 ಸೋಡ್.
ಅಜ್ಮ हात लावतो पण.
हा.
मंड आहे काय ते अजून?
हा.
हा.
हा, घट्ट घट्ट.
ಹಾ, ಓಕೆ.
सगळं बाई झालंय. माती पट काढून टाकला. हा, गार्डनच झालंय.
गार्डन झालं गार्डन.
पाय ते का?
ಹಾ
हा.
हा.
हम्म.
ಹಾ.
हे काय गवत आहे?
ते हा, ते चप्पल काढून ठेवा इकडे.
ಇಲ್ಲ, ಅಲ್ಲಿ ಬಿಡ್ಲಿ, ಎಲ್ಲಿ ಅಲ್ಲಿ ಹತ್ರ ಅಲ್ಲಿ ಬಿಡ್ಲಿ.
हा, ते सोडा ಸೈಡ್. ಆಮೇಲೆ ನೀವು ಚಪ್ಪಲ್ ತಗೋ ತಗೋರಿ.
ಏನ್ ಬೇ ಅಮ್ಮ,
ಹಾ ಹಾ
हो.
ನಮ್ಮ ಒಡವಡಿದ ಸಹೋದರ ಮತ್ತು ನಮ್ಮ ಸಂಗೀತ ಅವರು ಎಷ್ಟು ಚೆನ್ನಾಗಿ ಗಾರ್ಡನ್ ಮಾಡಿದ್ರಲ್ವಾ ಅಮ್ಮ?
हा, ಮಾಡ್ರಪ್ಪ.
ಏ,
ಇದೆಲ್ಲ ನಮ್ಮ ಅಮ್ಮನವರ
ಆಶದ
ಅಲ್ಲ
ಆಶೀರ್ವಾದ ಅಲ್ವಾ?
ಹೌದ, ಮಾಡ್ರ ನಾನು.
ಅಲ್ಲ, ಅಜ್ಮ ಅವ್ರ, ನೀವು ಕರ್ಕೊಂಡ್ ಬಂದ್ರಿ ನನ್ನ ಅತ್ತಿಗಿ, ತೋರ್ಸಿದ್ರಿ.
ಇದು ನಮ್ಮ ನಮ್ಮ ಹಡದ ತಾಯಿಯವರ ಆಶೀರ್ವಾದ ಇದೆಲ್ಲ.
ಮತ್ತೆ
ಇದೆಲ್ಲ ಮಾಡ್ರ ನಮ್ಮ ಮಕ್ಕಳು ಮಾಡ್ರ ನಾನ್ ನೋಡಕತ್ತೇನು.
ಹಾ
ಇದೆಲ್ಲ ಯಾ- ಯಾರಿಂದ ಮಾಡಿದ್ವಿ ನಾವು?
ಹಾ,
ನಮ್ಮ ತಾಯಿಯವರ ಆಶ್- ತಂದೆಯವರ ಆಶೀರ್ವಾದದಿಂದ ಮಾಡ್ತಾ ಇದೀವಿ.
ಆಶೀರ್ವಾದ.
ನಮ್ ಕೈಲಿ ಏನಾನ ಆಗಲಿಲ್ಲ. ನಾವ್ ನಾವ್ ಹೆಂಗ ಇಂದ ಇಂದ ಹೆಂಗ ಆಗ್ತದೆ? ನಾವ್ ಜನ್ಮ ತೆಗ್ದೆವು. ಈ ಮಕ್ಕಳ ಧರ್ಮಂದರ, ಆ ಮಕ್ಕಳ ಧರ್ಮಂದರ ನಾನ್ ನೋಡಕತ್ತೀವಪ್ಪ ಎಲ್ಲ.
ಅಲ್ಲ, ಮಕ್ಕಳ ಮಕ್ಕಳಿಗೆ ನೀವು ಈ- ಈ ಲೆವೆಲ್ ತಂದಿರಲ್ಲ.
ಹಾ
ಬಾಬಾ ಅದೇ ನೋಡ್, ಗಾರ್ಡನ್ चाले बाई
ಏ ಬಸ್.
ಹಾ, ತೋರ್ ತೋರಿಸ್ತೇನೆ.
सगळं चंद झाले, चंद झाले ते.
ಉಸ್ಕೊಂಡು ಬಸ್ಸು, ಉಸ್ಕೊಂಡು ಬಸ್ಸು.
बरं झालं बघ बा.
ಹಾ, ಸರ್ ಪಾಟಿ थांब.
थांब, मी बस मी बस
हा
ಹಾ
थांब.
हा हा, सरक पाठीमागे सरक अंजराच.
खाली चाललंय का ते?
हा हा हा, बस आता.
ಹಾ
हा,
ಸಗ ಅದನ್ನ ಪಾಟಿ ಮಗ.
थांब
सरकून बस पाठीमागे.
ಹಾ
थांब.
हा,
हम्म.
ಹಾ ಹಾ, ಬಸ್.
सरक अंजर सर. हा, व्हेरी गुड.
ಹಾ, ಅರೆ ಗುಡ್ Good good good.
ಹಾ.
हा.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಆ ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ.
ನೋಡ್ರಿ ಮಾವ, ನೀವು ಒಂದ್ ನಾಲ್ಕ್ ಹೆಜ್ಜೆ ಹಾಕ್ರಿ.
ಅದರ
ಆಶೀರ್ವಾದ.
गार्डन चंद झाले ते बाई.
ನೋಡಿದ್ರಿ ಅತ್ತಿನ ಆಶೀರ್ವಾದ.
ಬರ್ರಿ.
सगळं झाड हे गवत आहे.
ಹಾ, ಅತ್ತೆ.
ಹಾ, ಗವತ್ ಗವತ್.
हो ग.
ಇದ ಎಲ್ಲಾ ಹುಲ್ ಹಚ್ಚಾರ ಮಾವ ಕಾಲಿಗೆ ಏನ್ ಮುಳ, ಹಾ, ಮಣ್ಣ ಹತ್ತಬಾರ್ದಂತ ಹೇಳಿ ಹಂಗ ನೀ ಮಗಗ್ ಮಾಡಿದಿ ಅತ್ತಿ, ಹಂಗ ಮಾಡ್ಕೊಟ್ಟಿದಿ.
हा, ಮಣ್ಣು ಹತ್ತಬಾರ್ದು ಮತ್ತ ಮಣ್ಣು. ಹಾ, ಚಲೋ ಮಾಡ್ತೈತೆ. ನಮ್ಗೆ ಆಶೀರ್ವಾದ ಆಗ್ಲಿ. ನಾವು ಖುಷಿಯಿಂದ
ನಡದ್ರ
ಎಲ್ಲ ಅಮ್ಮನವರ ಕೃಪಾ ಕಟಾಕ್ಷ.
ನಾವು ನೋಡೋ ಇರೋ ತನಕ ನಾ ನೋಡ್ತೀನಿ. ಎಲ್ಲ ಏನೇನ್ ಮಾಡ್ತೀರ ಅದೆಲ್ಲ. ನಮ್ ಕೈಲಿ ಏನೇನು ಆಗ್ಲಿಲ್ಲ.
ನಮ್ಮ ಹಡದ ತಾಯಿ ತಂದೆಯವರ ಕೃಪಾ ಕೃಪಾ ಕಟಾಕ್ಷ ಇದು.
ಹಾ, ನಿಮ್ ಕೈಲೇ ಆಗಿಲ್ಲ ಅನ್ಬೇಡ ಅತ್ತಿ, ಎಲ್ಲಾ ನಿಮ್ಮಿಂದನ ಆಗೇತಿ ಇದ.
ಹಾ.
ನೀವ್ ಮಾಡಿದ್ಮೇಲೆನೆ ಇಲ್ಲಿ ನಾವ್ ಬಂದೇವಿ.
ನೆಕ್ಸ್ಟ್ ದೇವರ ಇವ
ಚಾಲೂ ಮಸ್ತ್.
ದೇವ್ರ ಪರಮಾತ್ಮ
ದೇವ್ರ ಕರುಣೆ ಜಾರಿ
ಸರಿ, ಈ ಕಡೆ ಬರ್ರಿ,
ಪರಮೇಶ್ವರ.
ಹಾ ಹ್ಮ್ ಹ್ಮ್ ಲಾಲ್
ಒಂದ್ ಸ್ವಲ್ಪ ಬರ್ರಿ ಈ ಕಡೆ ಸೈಡ್. ಹಾ ಹಾ, ಅರ್ಜುನ.
ಹೌದಾ?
ಲಾಲಿ.
ನೀ ತಿಂದೆಮ್ಮ.
ಹಾ.
ಚಂದ ಅಲ್ಲೇ ಬಗ್ಗೆ.
ಲಾಲಿ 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 ಲಾಲಿ
ಲಾಲೆ
ಅದು ಹಾಡ ಈಗಿನ ಹೊಸದು ಬೇಡ್ರಿ.
ಶ್ರೀ ಚಕ್ರಧಾರೆಗೆ.
ಸುವಾಲೆ.
ಅದು ಬೇಡ.
ಹಾ, ಮತ್ತೆ.
ಹಳಿದ ಹಾಡ ಅನ್ರಿ ಅದು.
ಚಂದ ಅಲ್ಲೇ ಬಗ್ ಬಾಯ್.
ಲಾಲಿ ಲಾಲಿ ಸುಕುಮಾರ
ಲಾಲಿ ಸುಕುಮಾರಿ ಹೌದನ್ರಿ.
ಹಾ,
ಹಾ.
ಲಾಲಿ.
ಖರೆ ಖರೆ.
ಮುದ್ದು ಬಂಗಾರಿ
ಗಾರ್ಡನ್.
ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗ.
ಕುಮಾರಿ.
ಅವರು ನೀವು ನೋಡ್ರಿ.
ನನ್ನ ಡಾಕ್ಟರ್ ಮೊಮ್ಮಗ ಚಲೋ ಹೆಂಡತಿ ಸಿಗ್ಲಿ
ಹಾ. ಅದು ಮೈಕ್ ರೀ, ಮೈಕ್
ಮೊಮ್ಮಗಳಿಗೆ.
ನಿಮ್ ನಿಮ್ ತಾಯಿ ತಂದೆ ನನ್ನ ಮಕ್ಳು ಹ್ಯಾಂಗ
ತೆಗ್ದು ತೆಗ್ದಾವೆ ಫೋಟೋ ಬಿಡ್ಬೇಕಾಗಿದೆ.
ಮೇಥಿ ಮೇಥಿ ಮೇಥಿ
ನೋಡಕತ್ತಾರ ಹಂಗ ನೀವು ಮುಂದೆ ನೋಡ್ರಿ. ನಿಮ್ಮ ಹಿಂದ ಮುಂದ ಮಕ್ಕಳ ಮರಿ ಭೇಟಿ ತಂದ ಚಂದಾಗಿ ಜಲ್ಪ ಮಾಡ್ಕೊಂಡು ಹೋಗ್ರಿಪ್ಪ.
ಮೇಥಿ ಮೇಥಿ ಪಲ್ಯ ಒಂದು ತೋರ್ಸೋನು.
ಮತ್ ದವಾಖಾನೆ ಚಂದಾಗಿ ಇದೆಲ್ಲ ಇಲ್ಲೇ ಹೋಗೋಣ ಅಂತಂದ.
ಅದ. ಅತ್ತಿರಿ, ಅತ್ತಿ, ಮೆತ್ತಿ.
ಆ ಚಂದ ಅಲ್ಲಕ್ಕಿದೆ.
ಅತ್ತಿ, ಕನ್ನಡ ಮಾತಾಡ್ರಿ ವಾ, ಕನ್ನಡ ಐತಿ.
ಮೇಥಿ ಮೇಥಿ.
हा,
ಮೆತ್ತಿ ಮೆತ್ತಿ.
ಭಾಜಿ
जरा पाणी सोडायला घट
ಹಾ
ಭಾಜಿ
झाले.
ಹಾ.
ಭಾಜಿ तर भाजी मेथीची.
आणि आताच काढू नका.
ಇಲ್ಲ.
चंद आले की अगं.
ಹಾ ಹಾ
आणि हे माती सारखं घट्ट होत आहे आणि पाणी सोडावं तिथं तर छान बघा सोडा.
ಹಾ.
हम्म हम्म.
हे रानातलं माती असं एवढं घट्ट होत नाही बघ हे.
झाड लावताना फुलं होतात का लावल्यानंतर फुलं येतात?
नाही बाबा, पहिला तो सही होता आणि आणि लावा आता आता घालायचं.
बारीक
चंद झालं.
बरं, बारीक होतं.
आणि आपण आपण ते सगळं ते ना.
हम्म. झाड सगळं काढलायसा.
सगळं काढलं ते.
एक एक आहे.
हा हा.
एक एक आहे आंबा.
हा, आंब्याचं.
आंबा आंबा एक आहे.
हा, राहू दे.
सावली आहे त्याला.
मी करबे झाड असेल झाड.
हाय हाय, ते सगळं तिथं आहे.
हा, एकच आहे.
काय लावलेलं आहे ते
हा, एकच आहे, लावले.
हम्म.
अजून लावायचं आहे ते.
साईडला लावल्यात ते बरं केलं. ते
हम्म.
हे मोठं झाड सगळं काढलासा.
सगळं
काढला काढला ते.
हा.
झडपट लय झालं.
ಅದನ್ನ ತೋರ್ಸು ತೋರ್ಸು
नाही ना गे.
हम्म.
ಬೋರ್ವೆಲ್ ಒಂದು ತೋರ್ಸು.
आणि लावायला येते पाहिजे झालं तर.
ಹ್ಮ್ ಅದನ್ನ ತೆಗೆದು ತೋರ್ಸು.
ಹಂಗೆ ಹೇಳ್ತಾರೆ. ಮನ್ಯಾಗಿನ್ ಮಾಡ್ಕೋದೈತಿ ಇನ್ನು ಸ್ವಲ್ಪ ವಿಡಿಯೋ.
ಹ್ಮ್.
हे तेवढं राहून चंद झालं की एवढं काय आहे, गवतच आहे ना.
ಸರಿ. ಮನ್ಯಾಗಿನ್ ಸ್ವಲ್ಪ ಹ್ಮ್.
हा हा.
ಬೋರ್ ಬೋರ್. ते बोरच आत घातलं ते असं. असं होय होय, ते.
बोर इथंच काढला काय?
हा, ते आत घालून घालून केले.
बरोबर
हा.
असं केले बा.
हो.
बरोबर झाली. मग वर्षाला एकदा
इथलं हे त्यावे हे.
हा.
Bore bore.
Bore त्या.
हा, इथलं बाहेर
पावसाळ्यात
ಹಾ ಹಾ.
हा हा हा.
हं.
ತೆಂಗಿನ ನೋಡಿ
हं. पडलं बरं झालं बाई.
ದೊಡ್ಡ ಹಾಕಿದ್ದಲ್ಲ.
गवत आल्यासारखं छान
या.
ಇಲ್ಲಿ ಬೋರ್ದನ
काढल्या दोघे.
ते कुठं?
तुझा बाबा बघितला नाही सगळं मला बघ बघ.
ಚಲೋ ಐತಿ, ಮಸ್ತ್ ಐತಿ.
ಹ್ಮ್ ಇಲ್ಲಿ ಹೊಡಿ ತೆಗಿತಾರೆ ಫೋಟೋ ಸೆಂಟ್ರ್ ಇಲ್ಲಿ ಕುರ್ಚಿ ಇಟ್ಟು.
ಹಾ.
ಕುರ್ಚಿ ಹಿಂಗ ನಿಲ್ಲೋನ್ ಕುರ್ಚಿ ಬೇಡ.
ಹ್ಮ್.
ಹ್ಮ್, ಯಾಕಂದ್ರ
ಇಲ್ಲಿ ಅಲ್ಲ, ಇಲ್ಲೇ ಕುರ್ಚಿ ಇಡು.
हे झाड अगला
ಬೇಡ ಬೇಡ, ಹಂಗ
ಅಂದ್ರೆ
बरं केला
ನಿಲ್ಲೊಂದು.
ಸೀನ್ರಿ ಬರ್ತದ.
गार
ನೀನ್ ಸಿಂಬಿ ಕಾಣಿಸ್ತೈತಿ
ಅದೊಂದು ಆ ಕಡೆ ಆ ಕಡೆ
वार
ನೋಡ್ ಶಾಂಭವಿ.
ಆ ಕಡೆ ಒಂದು, ಈ ಕಡೆ ಒಂದು.
गार्डन मध्ये बसले लोक, गार बसत नाही, गार बरं आहे सगळं.
ಅಪ್ಪನ ಇಲ್ಲಿ ನಿಲ್ಗೆ.
छान झालं.
ಹ್ಮ್.
ಮತ್ತೆ ಅಜ್ಜಿ ಮಾತಾಡೋದು ಕೈಯಾಗ ಹಿಡಿ.
ಸೆಂಟ್ರದಾಗ ಬರ್ತೇನೆ ನೋಡಪ್ಪ.
ಇಲ್ಲಿ ಹೋಗಿ.
ಅಪ್ಪದ ವಿಡಿಯೋ ಒಳಗ ಅಪ್ಪದ್ ಬೇಡ.
ಹ್ಮ್.
ಈಗ ವಿಡಿಯೋ ಮಾಡೋದ್ರೊಳಗ ಒಂದ್ ಬೇಡ, ಒಂದ್ ಸೈಡ್ ಇರ್ಲಿ.
ಕುಮಾರ್ ಕಡೆ ಅದು
ಒಂದು ಮ-
ಹಾ.
ಬ- ಬರೋದ್ ಐದ್ನೂರ್, ಬರೋ ಹೋಗೋದ್ನಾಗ ಐದ್ನೂರ್.
ಹಾ, ಇರ್ಲಿ ಇರ್ಲಿ ಎಲ್ಲ.
ಅಲ್ಲಿಂದ ರೈಲ್ವೆ ಸ್ಟೇಷನ್ ಮನ್ಗಡೆ ದೂರ ಅಂತ ಸುತ್ತ ನೋಡ್ಕೊ
ಹಾ.
ಒಟ್ಟ ನೋಡಿ ಬಂದು ಆನಂದ
ಹಂಗ
ನೋಡು ಪಾಪು ಹೆಂಗೈತಿ ಮಾಮ ಈಕಿ
ಆಯ್ತು.
ಅದಕ್ಕ ಈಗ
ಮಗಳ ಮೊಮ್ಮ ಮರಿ ಮೊಮ್ಮಗಳು ಹೆಂಗದಾಳ?
ಮೊಮ್ಮಗಳಿಗೆ ಸುಪ್ರಿಯಾಗಿ ನೋಡಿ ಬಂದಂತೆ.
ಆ ಎಂಟ್ ದಿವಸ ವಾದ್ಯದವನು ಬ್ಯಾರೆ.
ಹಾ.
ಹ್ಮ್.
ಈ ಇಂಥ ವಯಸ್ಸದಾಗ ನನ್ ಮಗ ಅಲ್ಲಿ ತಗೊಂಡು ಅವರೆಲ್ಲ ಅಡ್ಡಾಡಿ ತಗೊಂಡ್ ಬಂದ ಇದು ನನಗ ದಂಡಗೆ ಖರೇನ.
ಹ್ಮ್. ಹಾ, ಅದ ಅದ. ಹಾ, ಅದೇ ಅದೇ ನೀವ್ ಹೋಗ್ ಬಂದ್ರ ನೋಡ್ಕೊಂಡ್ ಬಂದ್ರಲ್ಲ.
ಸುಪ್ರಿಯಾ.
ಆ ಮೊಮ್ಮಗ ನೋಡ್ದು ಸುಪ್ರಿಯನ ಹಡ.
ಮೊಮ್ಮಗಳ ಮೊಮ್ಮಗಳ ಪಾಪು ಹೆಂಗೈತಿ?
ಆ ಮೊಮ್ಮಗ ನೋಡ್ದೆವು, ಆ ಸುಪ್ರಿಯಾಗ ನೋಡ್ದು.
ಹಾ. ಹಾ.
ಹಾ.
ಹಾ.
ಮತ್ತೆ ಏನ್ ಕಸದ್ ಇಟ್ಕೋ ಏನ್ ಉಣ್ಣಾಕ್ ತಿನ್ನಾಕ ಮಾಡಿ ಇರನ ಆತ ಅಜ್ಜಿ ಯಾವಾಗ ಬರ್ತೀಗ ಇರ ಅನ್ನಕತ್ತಳು.
ಹಾ. ಹಾ. ಹಾ.
ಇಲ್ಲ, ನಾ ಇರೋ ಹಂಗ ಪರಿಸ್ಥಿತಿ ಇಲ್ಲ ನನಗ.
ಹಾ.
ನಾ ಚಂದಾಗಿದ್ದೀರ ಅಂದ್ರ ಮತ್ತೊಮ್ಮೆ ಬರ್ತಾನೋ.
ಪಾಪು ಮಾಮನು ಪಟ್ಕ ಹಾಕಿ ಮತ್ ನೆಕ್ಸ್ಟ್ ಟೈಮ್ ಎಲ್ಲ ರೆಡಿ
हे असं उठलं ह्याच्यामध्ये.
ಹಾ, ಉಟ್ಲೆ ಉಟ್ಲೆ ಬಿ ಬಿ घातले बी.
ಇರಾಕ್ಬೇಕು ಅವ್ರ್ ಬಂದಾಗ.
बी घातलाय का?
हा.
हे गवताच बी कसं काय घातलायचा काय?
ಹತೈತಿ ಹತೈತಿ ಚಲ್.
ते येण्याच्या.
डॉक्टर साहेब्र, ನನ್ ಡಾಕ್ಟರ್ ಸಾಹೇಬ್ರ ನನ್ನ ನೋಡಿ ಡಾಕ್ಟರ್ रे बाबा, मला अजून घेऊन
जेवायला चल.
ಸೇಮ್ ಸೇಮ್.
जातात ते डॉक्टरला. सेम सेम त्याला
हा.
ಅಜ್ಜಿ ಹೇಳ್ತಾ ಇದಾರೆ ಹಾಸ್ಪಿಟಲ್ ಹೋಗಿದ್ರಂತ.
त्याला म्हटलं ना इंजेक्शन करायला.
हा.
ಅವ್ರ ಮೊಮ್ಮ ಹಿಂಗ ಶರಣ್
ते बी
ಡಾಕ್ಟರ್
ಹಂಗ ಮೊಮ್ಮ.
मराठी, ते बी
ಏನದ ಆಕಿ?
ಹಾ.
ಯಪ್ಪ, ನಿನ್ನಂಗನ ಅದಾನ ನನ್ನ ಮಗ ಡಾಕ್ಟರ್.
मराठी बोलताय.
ಮೊಮ್ಮಗಳು ಮೊಮ್ಮಗ ನಿನ್ನಂಗನ ಅದಾನ, ಡಾಕ್ಟರ್ ಆಗ್ಯಾನ ಅಂತ ಹೇಳ.
आणि ते बी मराठी बोलत होता
ನೋಡಿ. ಹಾ.
हा.
बाबा.
ಹ್ಮ್.
ತಿತ್ನ ತಿತ್ನ ಜೋಗ ರೀ ಅಪ್ಪು ಬಂದ್ ಮಾಡಿ ಬರ್ತಾನ ಬರ್ರಿ ನೀವು.
तुम्ही तिकडे तिकडे थांबा की दोघं जण. दोघं जण तिकडे एकदा इकडे.
जरा रंग मात्र चांगला घातला त्याला उपसारखं.
ಅಂತ हमें तिथं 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 आत जाताव तुम्ही चला. ಬಾಲ ತೆಗಿತಾರಪ್ಪ ಅಜ್ಜಿ. ಅಕ್ಕ थांबा थांबा ते थांबा थांबा इकडे.
यावा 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 गणस करीशी उदस गंडन म्हणजे कळस.
ಅಲ್ಲಿ ಕೊಡ್ಲಿ.
ಇಲ್ಲ, ಅಲ್ಲೇ ಡೈನಿಂಗ್ ಟೇಬಲ್ ಹೋಗಿ.
ಹಾ, ಹೋಗೋಣ ಅಲ್ಲಿ ತಾಟ್ ಕೆಳಗ್ ಮಾಡಿ ಅಲ್ಲಿ ಇಡ್ತೇನೆ.
ಗಂಡನ ಮನೆ ಕಳಿಸಿದ್ರೆ ಅವ್ರ ಅತ್ತಿ ಮಾವ ಅತ್ತಿ ಮಾವ ಹ್ಯಾಂಗ ನಡು ಬಾಬಾ.
ಹ್ಮ್, ಅಲ್ಲಿ ಕುಡ್ಸ್ರಿ. ನೀರ್ ತಗೊಂಬರೋಣ ಒಂದ್ ಗ್ಲಾಸ್ ಒಳಗ. ಶಾಂಭವಿ.
ನೀರ ನೀರ ತಂಪು ನೀರ, ಸ್ವಲ್ಪ ನೀರು ಕುಡಿ.
ಪನ್ನೀರ್ ಬರೋಣ.
ಹಾ ಹಾ.
ಹಾ, ಅಂದ್ರೆ ಎಲ್ಲ ಏನ್ ಬಿ ಅಂತಂದೆ.
ಏನ್ ಬೇ ತಂಪಂದ?
ಐದು ಕುಡ್ದು शेतकरी शेतकरी दादा जमल्या बाब सगळ्या
ಮಾವ
ಹಾ.
सगळ्यामध्ये.
ಮಾವ
ಹಾ.
ಅರೆ
ಹೋಗ್ ನನ್ನ ಅತ್ತಿಗೆ ಏನಾದ್ರು ಅಂತ ಅನ್ಕೊಂಡ್ ಮೆತ್ತಗ ನಾ ಮಾಡಿ ಹಾಕತೇನೆ.
ಯಾಕ್ರಿ ಮಾವ
ಹಾ, ನನ್ನ ಅತ್ತಿಗೆ
ಹಾ.
ಕರಲ್ಲ
ಒಂದ್ ಏನಾತ ನನ್ನ ಅತ್ತಿಗೆ ತಲಿ ಕುದಿಸಿ ಆಕಿ ಒಂದ್ ಹೋಗಿ ಅಂಗಡಿ ಮಟನ್ ಅಂಗಡಿಗೆ ಹೋಗಿ.
ಅಂತೆ.
ಹಾ.
ಶೆಟ್ಟಿಗೆ ದಾದ ಹೆಂಗ್ ಅಂತಾರೋ ಆ ರಾಣಿ ಮಗ ಹುಟ್ಟಿ ಹಿಂಗ್ ಮಾಡಕ ಹೀಗೆ ಹೀಗೆ ಮಾಡಕತ್ತಾರ.
ಹ್ಮ್ ಹ್ಮ್
ಇವತ್ತು ಹನ್ನೆರಡು ಈಗ ಪಟ್ಕೆ ತಿರ್ಬೇಕ, ಪಟ್ಕೆ ತಿರ್ಬೇಕತ್ತಾರ. ನಾ ಕುತ್ಕೊಂಡ
ಏನ
ಚೀಲ ಎಲ್ಲಿದೆ?
ಕೇಳಿದೇನ? ಬಾಳ ತಾಜಾ ಚರ್ಬಿದೈತಿ. ಇಲ್ಲಿ ನೋಡು, ಮುಂಡಿ ಮುಂಡಿ ಕೊಟ್ಟಾರ ಚಲೋ ಐತಿ, ಫಸ್ಟ್ ಕ್ಲಾಸ್ ಐತಿ. ಫಸ್ಟ್ ಕ್ಲಾಸ್ ಬಿಸಿ ಮಾಡಿ ಮೆದು ಮೆದು ಮಾಡಿ ಅದ್ರ ಮೆಂದು ತೆಗದ ನ್ಯಾಲ್ಗಿ ತೆಗದ ಮೆದು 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 ಮಾಡಿ ಹಾಕ್ಬೇಕ ನಮ್ಮ ಮಮ್ಮಿಗೆ.
ಬರಲ್ಲ.
ಬೇಗ ಬೇಗ ಮಾಡ್ಬೇ. ಎಷ್ಟೊತ್ತು ಏನ್ ಮಾಡ್ತಾ ಇದೀಯ ಅಡಿಗೆ?
ಶ್ಯಾಮ ಬೆಳಕ್ ಹೆಂಗ್ ಮುಖದ ಮೇಲೆ ಬರತೈತಿ.
ಗೊತ್ತಾ?
ಜರ तसंच व्हिडिओ मध्ये करावा, हात व्हिडिओ मध्ये हात लावून चिले येवा.
ನಡ್ರಪ್ಪ ನಡ್ರಿ.
ಗಪ್ಪ ಗಪ್ರ ಗಪ್ರ, ನಾ ಆ ಕಡೆ ಹೋಗ್ತೇನೆ ಸಮಯ, ಇವ್ರಿಬ್ರು ಬರ್ಲಿ.
ಏನ್ ಬಾಯಪ್ಪ ಏನ?
ते- त्यांनी सगळेजण नंतर येत्या,
ಹ್ಮ್
ಹಾ
त्यांनी नंतर येत्यात. व्हिडिओ मध्ये तेवढंच आता आमचं दोघांचं आहे, मग नंतर त्यांना पण ताट करतो.
ಹಾ ಚಲ. ಹಾ ಚಲ.
हा मीच थांबा मी यांना आकडे ಹೋಗ್ತೇನೆ, ಆಮೇಲೆ ಕರ್ಕೊಂಬರ್ರಿ.
ಹಾ ಚಲ.
ಗಪ್ರಿ, ಒಂದ್ ಒಂದ ಒಂದ ಇದ್ ಮಾಡ್ಕೊಂಡ್ ಒಂದ ಒಂದ ಮಾಡ್ರಿ.
मला जरा
ಹಂಗ ಇಡ್ರಿ. ಇದು ಸಾರು ನೀರು ಮೊದ್ಲು ವಾಟಿ ಒಳಗಾದ್ರೆ ರೊಟ್ಟಿ ಇಟ್ಬಿಡ್ರಿ, ಅಲ್ಲಿ ರೊಟ್ಟಿ ಇಟ್ಬಿಡ್ರಿ.
ರೊಟ್ಟಿ ಮೇಲೆ ಸ್ವಲ್ಪ ಸಾಂಬಾರ್ ಹಾಕ್ಬೇಕು.
ಹಳ್ಳಿ ಊಟ ಹಳ್ಳಿ ಊಟ बघितलं का? गुलबर्ग मध्ये.
Okay Okay glass.
okay. हम्म. गडबड झाले. जरा घे जरा हात मला थोडं
ಅನೇಕ
गपरून दे इकडे.
ಜರ
हम्म. बाय.
ನಾ ಹಿಂಗ ಮಾಡ.
ಶರ್ಟ್ ಅಂದ್ರೆ ಟಿ ಶರ್ಟ್ ಐತೆ ಅಂದ್ರೆ ಆರಾಮ್.
जरा घे मला थोडं घास आहे.
ಮತ್ತ್ ಕೂದ್ಲ ಎಲ್ಲ ಹೊಲಸು ಇದ್ರ ತರ ಆಗ್ಯಾವ. ತೆಗೀರಿ, ಅದ್ರ ಬಾಚ್ಕೊಡ್ರಿ. ಕಣ್ಣಾಗ ನೋಡಿದ್ರ ಪಟ್ಟ ಕಟ್ಕೊಂಡಿರಲ್ಲ, ಹಂಗೆಲ್ಲ ಕೂದ್ಲ ಇದಾಗ್ಯಾವ. ಒಂದ್ ಸ್ವಲ್ಪ ನೀರ್ ಹಚ್ಕೊಂಡ್ ಕೂದ್ಲ ಇದ್ ಮಾಡ್ರಿ. ಇಲ್ಲ ಧೋತರ್.
ತಳ್ಕೊಂಡ್ರು
आजी थोडाच चालव.
हा
ತಳ್ಕೊಂಡ್ರು
तेवढा नको.
ಇರ್ತದ.
नाही नाही, तू खा.
हा. मी का हा, गप जरा.
हे चालव, हे
ಗಪ್ ತಿನ್ಸ್, ಗಪ್ ತಿನ್ಸ್, ಗಪ್.
खाल्लंय.
हे चालव.
खाल्लं गप नाही.
ಸರಿ ತಿನ್ಸ.
मी खाल्लंय बाबा.
आवरा ಎಲ್ಲ ಮೆಂದು.
ಇಲ್ಲ, ಮತ್ತೆ ಕೊಡ್ತಾನೆ ತಗೋ ನೀನು ಮತ್ತೆ ಬೇರೆ.
ಮೆಂದು ಮೆಂದು ಅವ್ರ ತಿನ್ಸೋದು
मी खाल्लोय.
ಹಾಂ ಹಾಂ
ತಿನ್ಸ್ಲಿ ನೀರ್ ನೀರ್ ತಿಂದ ಬಾಪು.
ಹ್ಞೂ ಮತ್ತೆ ಅವ್ರು ಮತ್ತೆ ಬೇರೆ ಕೊಡಕ್ಕೆ ಬರ್ತದ.
ಉಪ್ಪಿಟ್ಟೇನಿ. ಹಾ ಸಾಕು.
बाई कडा.
आजी आणि घे.
ಹಾ ಅಕ್ಕ.
जेवायलोय.
ಬಾತ್ರೂಮ್ धुवायचं आणि कपडे वाळवायचं सगळं त्याचं काय काय माझी बाला ತೆಗೆದು
हम्म.
ತೆಗ್ದೈತಿ ಚಪ್ಪಲ್ ಹಾಕೊಳ.
मग काय होतो फिरायला लावून करतो मी.
भांड्याला तर लावा, भांड्याला तर लावा पहिला स्टार्टिंगला.
भांडेवाल्याला लांब करतो. आता भाडं व्हायला नाही तर जड येऊन बसलंय, एक महिना झाला.
हां. ಬಸಮ್ಮ, ನೀನು ಬಾ. ಆ ಕಡೆ ಹೋಗ್ರಿ, ಆ ಕಡೆ ಮೂಲೆಗಿಂದ ಬರ್ರಿ, ಆ ಕಡೆ ಬರ್ರಿ. ನಾ ಈ ಕಡೆ ಮಾಡ್ತಿರ್ತೇನೆ. ಅನ್ರಲ್ಲ, ಕರೀರಿ.
ಏನ್ ಮಾಡ್ತಾ ಇದೀವಿ?
ಏನ್ ಮಾವ?
ಯಾವ ಮಲ್ಕೊಂಡೈತಿ, ಊಟ ಮಾಡಿ ಗಾಢ ನಿದ್ರೆ ಒಳಗೈತಿ.
ಸ್ವಲ್ಪ ಹೋಗ್ರಿ. ನಾ ಏನಂದೆ ನಿಮ್ಗೆ? ಏನ್ ಮಾವ ನಿನಗೆ ಹೊತ್ತ ಹೊತ್ತ ಇದೀನಿ ಬಾರ್ಬೆ ಅಂತಂದ್ರಿ ನೀವು. ಯಾವ್ದು ಮಾತಾಡ್ಬೇಡ್ರಿ, ಬಾರ್ಬೆ. ನಾ ಅಂದೇನಿ, ಏನ್ ಮಾವ ನಿನಗೆ ಹೊತ್ತ ಹೊತ್ತ ಐತೇನಿಲ್ಲ, ಎದಕ್ಕೆ ರಾತಿ ಈಗ ಅಂತಾನೆ ಅಂತೇನ. ಅದಕ್ಕಲ್ವೇ ಅಂತ ಹಿಂಗೆ ಜೋರ್ಲೆ ಸ್ವಲ್ಪ ಮಾ ಇದೆ ಇದು ಮಾಡ್ರಿ, ಸ್ವಲ್ಪ ಮಿರ್ಚಿ ಮಸಾಲ ಅದು ಹಾಕಿ ಅದ್ರೊಳಗ ಸ್ವಲ್ಪ ಇದು ಮಾಡ್ಕೋದು, ಹಿಂಗೆ ಮಾಡ್ಕೋದು. ಚಲೋ ಹಂಗೆ ಆಶೀರ್ವಾದ ಬೇಕು ನೋಡ್ ಮಾವ.
काय बाई, त्याच्याजवळ देवा परमात्मा परमा.
ಹೇಳ್ತೇನೆ ಈಗ ಅಂಗಡಿಗೆ ಹೋಗೋರು ಮಾವ ಅಂತ ಹೇಳ್ತೇನೆ.
ಮುಗಿದು ತೆಗಿಲಲ್ಲ.
ಈಗ ತೆಗಿಬೇಡ್ರಿ ಪಟ್ಕ, ಒಂದ್ ಸ್ವಲ್ಪ ಹೇಳ್ತೇನೆ, ಏನೋ ಸ್ವಲ್ಪ ಕೆಲ್ಸ ಅದಾವ. ನೀ ಸ್ವಲ್ಪ ಅಲ್ಲಿ ಕುಡ್ರೋ, ನೀನು ಆ ಕಡೆ ಕುಡ್ರೋಣ ಅಂತ ಹೇಳಿ ನಾ ಕೂರ್ತಿದ್ನಲ್ಲ ಮಾವಾಗ ಇದನ್ನ ಮಸ್ಕ ಹಚ್ಬೇಕಲ್ಲ ಈಗ ಮಾವ. ಹೇಳ್ತೀರಿ ಹೇಳ್ರಿ. ಹಿಂಗ್ ಮಾಡ್ಕೋತ ಕೂತ್ರೆ ಹೆಂಗ್ ಸುರಿವ್ರಿ? ಈಗಾದ್ರೂ ಶುರು ಆಗೈತಿ ಎಲ್ಲ. ಇದೆಂತದೇನ್ ನಿದ್ದಿ?
ಆಯ್ತು.
ಏನ್ರಿ ಪಾ, ಒಂದ್ ಬ್ಲೌಸ್ ಹುಡ್ಕ್ಯಾಡ್ಕೊಂಡ್ ಬರೋ ಮಟ ಬ್ಲೌಸ್ ಪೀಸ್ಗಳನ್ನ ಮುಗ್ದಾವ ಎಲ್ಲ. ಮತ್ತು ಬಿಹೈಂಡ್ the scene ಒಳಗೆ ಮತ್ತೆ ಸ್ವಲ್ಪ ಎಲ್ಲ ಬೇಕಂತ ಹೇಳಿ ಮತ್ತೆ ಇದ್ದದ್ ಬ್ಲೌಸ್ ಪೀಸ್ ಹುಡ್ಕ್ಯಾಡ್ಕೊಂಡ್ ಬಂದೆ. ಇದು ನೋಡ್ರಿ, ಇದಿರ್ಲಿಲ್ಲ ಕಲರ್ ಚಂದ ಕಾಣಿಸ್ತೈತೆ ಅವ್ರಿಗೆ. ಮತ್ತೆ ಈ ಕಲರು ಇಲ್ಲ ಅವ್ರ ಕಡೆ. ಇದೈತಿ, ಇದೇ ಇರ್ಲಿ, ಚಲೋ ಅನ್ಸ್ತೈತಿ. ಈಗ ಆಮೇಲೆ ಎದ್ಮೇಲೆ ಉಟ್ಕೋ ಅಂತ ಅನ್ನೋದು ಉಟ್ಕೋತಾರ, ಉಟ್ಕೊಂಡು ಹೋಗ್ತಾರ ಹೋಗುವಾಗ. ಹೇಳ್ರಿ ಹೇಳ್ರಿ ಪಟ್ನ. ಇಲ್ಲಿ ಯಾಕೋ ಸಣಕ ಹಿಡ್ದಂಗ ಆಗೈತಿ ಇಲ್ಲಿ. ಗಬ್ಬ ನಾ ಈ ಕಡೆಯಿಂದ ಬರ್ತೇನೆ.
ಬರದಿಲ್ಲ.
ನನ್ ತಗೋ. ಗುರ್ಕಿ ಹೊಡಿತಾ ಇದ್ದಾರೆ.
ಪಾರ್ಟ್ ನಾವು ಮಾಡಿದ್ದು ಈಗ ಮುಂದಿನ ಪಾರ್ಟ್ ಮಾಡೋದೈತಿ. ಅದಕ್ಕೇನು ಹೆಸರು ಇಡ ಅವ್ರು ನೋಡಿ, ಅದೆಲ್ಲ ಹೆಸರು ಇಡ್ರಿ ಅದಕ್ಕೊಂದು. ಹ್ಞೂ ಚಿನ್ನು ಸಕ್ರೆ ಅವ್ರಿಗೆ ತುಂಬ ಕೊಡತ್ತಾರ. ಮತ್ತು ಅವ್ರು ಹೇಳೋಕ್ಕಿಂತ ಮೊದಲು ಸ್ವಲ್ಪ ನಂದು ವಿಡಿಯೋ ಮಾಡ್ಬರ್ರಿ ಅಂತ ಕರೆಯತೇನೆ ಅವರಿಗೆ. ಬರ್ರಿ, ಆಮೇಲೆ ಮಾಡ್ರಿ ಅಂತ ಬರ್ರಿ. ಅದು ಎಷ್ಟೊಂದು ಕಷ್ಟಪಡ್ತಾ ಇದೀವಿ ನೋಡಿದ್ರಿ. ಈ ಇಬ್ರು ಮಾವ ಮತ್ತ
ಆ, ಮಾ ಮಾವನ ಮುದ್ದಿನ ಹುಡುಗಿ.
ಹಾ, ಮಾವನ ಮುದ್ದಿನ ಹುಡುಗಿ ಅಂತ ನೋಡಿ. ಎಂತ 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 ಸೀನ್ಗಳು ಮಾಡುವಾಗ್ಯಾವ. ನಿಮ್ ಸಲುವಾಗಿ ಏನೇನ್ ಮಾತಾಡೋದಾಗೈತಿ. ಎಷ್ಟ್ ನಾ ಚಿನ್ನು ಚಿನ್ನು ರೀ ರೀ ಅನ್ನಕ್ಕೆ ಏ ಮಾವ.
ನೋಡ್ರಿ, ನಮ್ಮ ಯೌವನ ಸಲುವಾಗಿ, ನಮ್ಮ ಅವನ ಸಲುವಾಗಿ ಒಂದು ಸಣ್ಣ ಚಿತ್ರೀಕರಣ.
ಯಾಕೆ ನಿಮಗ್ ಗೊತ್ತೈತಿ, ಹ್ಮ್ ಇಷ್ಟ ಆಗ್ತದ ಗೊತ್ತೈತಿ.
ಆಮೇಲೆ ಆ ಚಿತ್ರೀಕರಣ ನಿಮಗೂ ಎಲ್ಲರಿಗೂ ಹಿಡಿಸ್ತದ ಅಂತ ಅನಿಸ್ತದ.
ಹ್ಮ್
ಆ ತಾಯಿ ಬಂದ ಕೂಡಲೇ ನಾವು ಎಷ್ಟು ಖುಷಿ ಪಡ್ತೀವಿ, ಅವ್ರ ಜೊತೆ ಎಷ್ಟು ನಾವು ಮಿಕ್ಸಪ್ ಆಗ್ತೀವಿ, ಅವ್ರ ಜೊತೆಗೆ ಬೆರಿತೀವಿ, ಅವ್ರು ನಾವು ಮನೆಯೊಳಗೆ ಇದ್ದಿದ್ದೆಲ್ಲ ಅವ್ರಿಗೆ ತೋರಿಸ್ತೀವಿ, ಅವರು ಖುಷಿ ಪಡ್ತಾರ.
ಹ್ಮ್ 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 ಯಾಕ್ ಮಾಡ್ತಿದ್ದೆಲ್ಲ ನಾವು ಮಾವ ಚಿನ್ನು ನಾವ್ ಯಾಕ್ ಮಾಡ್ತೀವಿ ಇದೆಲ್ಲ?
ಹ್ಮ್ ಹೇಳು.
ಈ ಕ್ಷಣ ನಮ್ದೈತಿ, ಈ ಕ್ಷಣ ನಮ್ಗ್ ಗೊತ್ತೈತೇನ? ಹಾ, ಯಾರ ಹಾ
ಗೊತ್ತಿಲ್ಲಲ್ಲ, ಹೌದು ನಿಜಾನ. ಸೊ ಇರುವ ಕ್ಷಣವನ್ನ ನಾವು ಚೆನ್ನಾಗಿ ಉಪಯೋಗ ಮಾಡ್ಕೊಂಡು ನಾವು ಮತ್ತೆ ಮುಂದೆ ಸಾಗ್ತಾ ಇರೋಣ.
ಹಾ ಅದ ನೀವ ನೀವೆಲ್ಲಾರು ಅಂತಿರ್ಬೇಕ, ಇವ್ರಿಗೇನ್ ಟೈಮ್ ಏನ್ ಏನ ಇದೆಲ್ಲ ಮಾಡ್ಕೊತೀರಿ ಅಂತ ಅಂತಿರ್ಬೇಕು.
ಮತ್ತೆ ಮತ್ತೆ ನೀವು ನೋಡ್ರಿ, ಹರಸ್ರಿ. ಆಮೇಲೆ
ಖರೆ ನಮ್ ಖುಷಿ ಇಲ್ಲಿ ಐತಿ ನೋಡ್.
ಓಕೆ, ಬೈ ಬಾಯ್.
ಹಾ ಹ್ಮ್ ಆಕಿ ಶಾಂಭವಿ ತಗೋರಿ ಸ್ವಲ್ಪ. ಇವಳು ಯಾವ ಅವಾಗಿಂದ ವಿಡಿಯೋ ಮಾಡತ್ತಾಳು, ಅಭ್ಯಾಸ ಎಲ್ಲ ಬಿಟ್ಟ ಅಂತ ಹೇಳ್ರಿ.
ಈ ಕಿರುಚಿತ್ರದೊಳಗ ನನ್ನ ಮಗಳ ಸಮೃದ್ಧಿ ಸಂಪೂರ್ಣ ಚಿತ್ರೀಕರಣದ ಜವಾಬ್ದಾರಿ ತಗೊಂಡಿದ್ದಳು. ಆಮೇಲೆ ಎಲ್ಲ ಚಿತ್ರೀಕರಣ ಅವಳೇ ಮಾಡಿದಾಳೆ. ಆಮೇಲೆ ಎಡಿಟಿಂಗ್ ನಮ್ಮ ಧರ್ಮಪತ್ನಿ ಸಂಗೀತಮ್ಮ ಅವ್ರು ಮಾಡ್ತಾರೆ. ಸೊ ಅವ್ರಿಗೆ ಎಲ್ಲಿ ಕನ್ಫ್ಯೂಷನ್ ಆದಾಗ ಮತ್ತು ಶರಣಕುಮಾರ್ ಮತ್ತು ಸಮೃದ್ಧಿ ಇಬ್ರು ಕೂಡ ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಸೊ ಎಡಿಟಿಂಗ್ ಚೆನ್ನಾಗಿ ಮಾಡಿಕೊಂಡು ಮತ್ತೆ ನಿಮಗೆ ಭೇಟಿ ಆಗ್ತೀವಿ. ಮತ್ತೆ ಇಂಥ ಮತ್ತೆ ಬೇರೆ ಬೇರೆ ಚಿತ್ರೀಕರಣಗಳನ್ನ ಮಾಡಿ ನಾವು ನಿಮಗೆ ಮುಟ್ಟುವಂತ ಪ್ರಯತ್ನ ಮಾಡ್ತೀವಿ. ನೋಡ್ರಿ, ಹರಸ್ರಿ, ಮತ್ತೆ ಕಾಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದು ಮರಿಲಿಕ್ಕೆ ಹೋಗ್ಬೇಡ್ರಿ.
ಇದ್ರ ಬಿಹೈಂಡ್ ಸೀನ ನಾನು ಒಂದು ಪಾರ್ಟ್ ಮಾಡ್ತೀನಿ ಈಗ. ಸೆಕೆಂಡ್ ಪಾರ್ಟ್ ಮತ್ತೆ ಬರ್ತದ. ಭಾಳ ದೊಡ್ಡ ವಿಡಿಯೋ ಆಗೈತಿ, ಅದಕ್ಕೆ ಭಾಳ ದೊಡ್ಡ ವಿಡಿಯೋ ಮಾಡಿ ನಿಮಗೆ ನೋಡೋಕೆ ಟೈಮ್ ಇರೋದಿಲ್ಲ. ಅದ್ರ ಸಲುವಾಗಿ ಇಷ್ಟು ಮಾಡಿದ್ದೀನಿ. ಮತ್ತು ವಿಡಿಯೋ ಇಷ್ಟ ಆಗ್ತದೆ, ಎಷ್ಟೊಂದು ತ್ರಾಸ ಮಾಡ್ಕೊಂಡು ಮಾಡಿದ್ದೀವಿ. ಮತ್ತು ಕಮೆಂಟ್.